ಯವ್ವ ಗೌರಿ, ಕಿರಣ, ನಿಮ್ಗೆ ಒಂದು ವಿಷಯ ಹೇಳ್ಬೇಕಿತ್ತಪ್ಪ ನಾನು. ಗೌರಿ, ಕಿರಣ, ಈಗ ನೀವಿಬ್ರು, ನಾನು, ನಿಮ್ಮವ್ವ ಅಷ್ಟ್ರು ವಾಪಸ್ ನಮ್ಮೂರಿಗೆ ನಾವು ಹೋಗ್ತೀವಿ. ಅಂದ್ರೆ ನಮ್ಮೂರಂದ್ರೆ ನಮ್ದು ಮನೆ ಐತಲ್ಲ, ಅಲ್ಲಿಗೆ ಹೋಗ್ತೀವಿ. ನನಗೆ ಯಾವುದೇ ಲಾಸು ಆಗಿಲ್ಲ, ನನಗೇನು ನಷ್ಟನೂ ಆಗಿಲ್ಲ, ನಂದು ಯಾವ ಮನೀನೂ ಏನೂ ಹರಾಜಾಗಿಲ್ಲ. ನಿಮಗೆ ಎಲ್ರಿಗೂ ಬುದ್ಧಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಈ ನಾಟಕ ಆಡ್ಬೇಕಾತು. ಆದ್ರೆ ಇದು ಆಡ್ತಾ ಆಡ್ತಾ ಎಲ್ಲೆಲ್ಲಿಗೆ ಹೋಗಿ ನಿಂತು ಬಿಡ್ತು. ಹಾಗಾಗಿ ನಾನು ಈಗ ನಿಮಗೆ ಎಲ್ರಿಗೂ ಸತ್ಯ ಹೇಳ್ಬೇಕಾಗೈತಿ. ತಲೆ ಕೆಡ್ಸ್ಕೊಬೇಡ್ರಿ. ಪವನ ಬೆಂಗಳೂರಾಗ ಕೆಲಸ ಮಾಡಕತ್ತಾನ ಹೋಟ್ಲ್ದೊಳಗೆ. ಅವಂಗೂ ಫೋನ್ ಮಾಡಿ ಹೇಳೀನಿ, ಅವನು ನಾಳೆ ಮುಂಜಾನೆ ಬಂದು ಎಳಿತಾನ. ವಾಪಸ್ ನಮ್ಮ ಮನೆಗೆ ನಾವು ನಮ್ಮೂರಿಗೆ, ನಮ್ಮದು ಸುಂದರವಾದ ಹಳ್ಳಿಗೆ ವಾಪಸ್ ನಾವು ಹೋಗೋಣ. ಇನ್ಮ್ಯಾಗ ನಮ್ದು ಅಲ್ಲಿ ಜೀವನ. ಮತ್ತು ಗೆಳೆಯ, ನಾವಿನ್ ಬರ್ತೀವಿ. ಇಷ್ಟು ದಿನ ನಾ ಆಡಿದ ನಾಟಕದಕ್ಕೆ ನೀನು, ನಿನ್ನ ಮಗ, ನಿನ್ನ ಮಗಳು ಅಷ್ಟ್ರು ಇದ್ರಿ. ಎಲ್ಲರೂ ನಮ್ಗೆ ಭಾಳ ಸಹಕಾರ ಮಾಡಿದ್ರಿ. ಈಗ ನಿನ್ನ ಮನ್ಯಾಗ ಭಾಳ ಅಂದ್ರೆ ಭಾಳ ತೊಂದರೆ ಐತಿ. ಇಂಥ ಟೈಮ್ನಾಗೂ ನಾವು ಈ ಥರ ನಾಟಕ ಆಡೋದು ಚಲೋ ಆಗಲ್ಲ. ಮತ್ತು ನಿನಗೆ ಈಗ ನಿನ್ನ ಜೊತೆಗೆ ಕಿರಣ ಇರಲಿ ಅಂತಂದ್ರೆ ಮನ್ಯಾಗ ಇಟ್ಕೋರಿ. ಈ ಟೈಮ್ನಾಗ ಒಬ್ರು ಬಿಟ್ಟು ಒಬ್ರು ಇರ್ಬೇಕಾಗತ್ತ. ಬೇಕಾದ್ರೆ ಕಿರಣ್ ಇರಲಿ. ನಾನೇನಂತೀನಂದ್ರೆ ಗೆಳೆಯ, ಆದಷ್ಟು ಬೇಗ ನಮ್ಮಿಬ್ರು ಮಕ್ಳಿಗೂ ಮದುವೆ ಮಾಡ್ಬಿಡೋಣ ಅಂತೀನಿ. ಹೆಂಗೂ ಒಪ್ಕೊಂಡಾರ ಅಂತ ಅನ್ಕೊಂಡಿನಿ. ಏನವ ಗೌರಿ, ನಿಂಗ ನಮ್ಮ ಗುಂಡ ನನ್ನ ಮಗನ್ನ ವಿನಯನ್ನ ಮದುವೆ ಆಗಕ್ಕೆ ಒಪ್ಕೆ ಐತನವ ತಾಯಿ?
ಅಪ್ಪ, ನಂಗೆ ಏನಿಲ್ಲಪ್ಪ, ನೀವೇನಂತೀರ ಅದಕ್ಕೆ ನಾನು ರೆಡಿ ಅದೀನಿ. ನಂಗೆ ಏನು ಖುಷಿ ಆಗುತ್ತಂದ್ರೆ, ನಾವು ವಾಪಸ್ ಬಡವರಾಗಿಲ್ಲ, ನಾವು ಶ್ರೀಮಂತರ ಅದೀವಿ ಅಂತ ಹೇಳಿದ್ರಲ್ಲ, ಅದಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಪ್ಪ. ಬೇಕಂದ್ರೆ ನಾನು ಇಲ್ಲೇ ಇರೋ ಅಂದ್ರೆ ಅಂಕಲ್ ಇಲ್ಲೇ ಇರ್ತೀನಿ, ನನಗೇನು ಅದು ಕಷ್ಟ ಆಗಂಗಿಲ್ಲ. ನಾನು ಇಷ್ಟಪಟ್ಟ ಇರ್ತೀನಿ. ನಿಮ್ಮ ಇಷ್ಟನ ನನ್ನ ಇಷ್ಟಪ್ಪ. ಏನ್ರಿ ಏನ್ರಿ ಹೇಳಿದ್ರಿ ನೀವೀಗ? ನೀವು ಆಡಿದ ನಾಟಕನ ನಿಮ್ಮನ್ನ ಇರಲಿ ಇರಲಿ, ನಂಗೆ ಈಗ ಆಗ್ತಿರೋ ಖುಷಿಗೆ ಮೊದಲು ಸಮಾಧಾನ ಮಾಡ್ಕೋತೀನಿ, ಹಾಳು ಮಾಡ್ಕೊಳ್ಳಲ್ಲ ರೀ. ಏನ್ರಿ ನೀರು ಕಣ್ಣೀರು ಕೂಳು ಏಕ್ ಮಾಡಿ ತಿನ್ನಿಸ್ಬಿಟ್ರಲ್ರಿ. ಆ ಗುಡಿಸಲ್ದೊಳಗ ಸೋರ್ಕುಲ್ ಮನೆಯಾಗ ಒಂದು ತುಟ ಮಾಡಿ ಅಪ್ಪ ವಾಪಸ್ ಜೀವ ಬಂದಂಗಾತು. ಆ ಬಂಗಾರದ ಬಳಿ, ನಕ್ಲೇಸು, ಉಂಗುರ, ಆ ದೊಡ್ಡ ಮನಿ ಎಲ್ಲ ನಮ್ದ ಹಾಗಾದ್ರ. ಆತು, ಆಗಿದ್ದಾತು. ಬರ್ರಿ ನಮ್ಮ ಮನೆಗೆ ಹೋಗೋಣ, ನಮ್ಮ ಊರಿಗೆ ಹೋಗೋಣ. ಹಳ್ಳಿನ ಆಗ್ಲಿ, ನಂಗೆ ಅಲ್ಲಿರಕ ಇಷ್ಟ. ಬರ್ರಿ ಬರ್ರಿ. ಅಂದಂಗ ಕೇಳ್ರಿ, ಕಿರಣಗನು ಜಾನನ್ ಮದುವೆಗೆ ಇಷ್ಟ ಐತನ ಕೇಳ್ಬಿಡ್ರಿ. ಒಂದ ಛತ್ರದಾಗನ ಎರಡು ಜೋಡಿದ ಮದುವೆ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ನಮ್ಮ ಮಗಳು ಇಲ್ಲಿ ಬರ್ತಾಳ, ಇವ್ರ ಮಗಳು ಅಲ್ಲಿ ಬರ್ತಾಳ, ಸರಿ ಹೋಗುತ್ತೆ ಅಲ್ಲಿಗೆ. ಜನದ ಬಾಯಿ ಮುಚ್ಚೋದ್ ಕಷ್ಟ ರೀ. ಮದ್ವಿನೂ ಮಾಡ್ದಂಗ ಇನ್ನು ಎಷ್ಟು ದಿನ ಅಂತ ಗೌರಿ ಇವ್ರ ಮನೆಗೆ ಇಡಕ್ಕಾಗತ್ತಾ ಹೇಳ್ರಿ?
ದೋಸ್ತ, ನಾವು ನೀ ದುಃಖದಾಗ ಅದಿದಿ, ಇಂಥ ಟೈಮ್ನಾಗ ಈ ವಿಚಾರ ಮಾಡಕತ್ತೀವಂತ ನಿನಗ ಬೇಜಾರಾಗಬಹುದು. ಒಂದು ಮಾತು ನೀನೇನಾರ ಇದ್ರ ಬಗ್ಗೆ ಹೇಳಿದ್ರೆ ಚಲೋ ಇತ್ತು. ಇಲ್ಲ ದೋಸ್ತ, ನಂಗೇನು ಬೇಜಾರಿಲ್ಲ, ಮದ್ವೆ ಮಾಡೋಣ, ನಾನೇನು ವಲ್ಲೆ ಅನ್ನೋದಿಲ್ಲ. ನೀ ಕೇಳ ನಿನ್ನ ಮಗನ್, ನಾನು ನನ್ನ ಮಗಳು ಕೇಳ್ತೀನಿ. ಜಾನು, ಏ ಜಾನು.
ಅಪ್ಪ ಕರ್ದ್ರ?
ಹ್ಞೂ ಹ್ಞೂ ನನ್ನ ಮಗಳ. ಈಗ ಮತ್ತು ನೀನು ಕಿರಣನ್ ಮದುವೆ ಆಗಕ್ಕೆ ನಿನ್ನ ಒಪ್ಪಿಗೆ ಐತನವ, ಏನಂತಿದೆ?
ಅಪ್ಪ, ನಂಗೀಗ ಸದ್ಯಕ್ಕೆ ಮದುವೆ ಬ್ಯಾಡ ಅನ್ಸತ್ತಪ್ಪ.
ಯಾಕ್ರಿ ಜಾನಕಿ ಅವ್ರೇ, ನಾನಂದ್ರೆ ನಿಮ್ಗೆ ಇಷ್ಟ ಇಲ್ಲನ್ರಿ? ಏನ್ರಿ ಇಂಥ ಖುಷಿ ಹೊತ್ನಾಗ ನೀವು ಈ ಥರ ಮಾತಾಡ್ತೀರಲ್ಲ? ನಿಜ ಹೇಳ್ರಿ, ನಿಮ್ಗೆ ನನ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ? ಲೇ ಲೇ, 6 ತಿಂಗಳು ಹುಡ್ದವನ ತಡಿ ಒಂದ್ ಸ್ವಲ್ಪ, ಏನ ಹೇಳಕತ್ತ ಹುಡುಗಿ ಪೂರಾರ ಹೇಳಿ ಬಾ ಮುಚ್ಕೊಂಡಿಂದ್ರ. ನೋಡವ್ವ ಮಗಳ, ಈಗಾಗಲೇ ನಿಮ್ಮಕ್ಕ ನನಗ ಭಾಳ ಮನ್ಸಿಗೆ ತ್ರಾಸ ಮಾಡ್ಯಾಳ. ನಾನು ಎಂಥ ತ್ರಾಸ್ನಾಗದೀನಿ ಅಂತಂದು ನಿನಗೆ ಅರ್ಥ ಆಗತ್ತಂತ ಅನ್ಕೊಂಡೀನಿ. ನೀನು ಯಾರು ಏನು ಅನ್ಕೋತಾರೋ, ಎಲ್ಲರೂ ಬೇಜಾರ್ನಾಗ ಅದಾರ, ನಾನು ಇಂಥ ಟೈಮ್ನಾಗ ನಾನು ಖುಷಿ ಖುಷಿಯಾಗಿ ಮದುವೆ ಅಂತಂದ್ರೆ ಯಾರಿಗೇನ್ರ ಬೇಜಾರಾಗತ್ತನ ಅಂತಂದು ನಿನಗೇನ್ರ ಚಿಂತೆ ಇತ್ತಂದ್ರ ಅಂಥವೆಲ್ಲ ತಲೆಗಿಟ್ಟಣಕ್ ಹೋಗ್ಬೇಡ. ಹೇಳು, ನಿನಗ ಕಿರಣನ್ ಮದುವೆ ಆಗಕ್ಕೆ ಇಷ್ಟ ಐತಾ ಇಲ್ಲ ಅಷ್ಟ ಹೇಳು. ಕಿರಣಗ್ ಇಷ್ಟ ಐತ ಅನ್ನೋದು ಈಗ ಎಲ್ರಿಗೂ ಗೊತ್ತಾತು, ಯಾಕಂದ್ರ ಆತ ರಿಯಾಕ್ಷನ್ ಕೇಳಿ ನಮಗೆ ಗೊತ್ತಾಗೈತಿ, ಆತನ ಅಭಿಪ್ರಾಯ ಕೇಳಲ್ಲ ನೀನ್ ಹೇಳು.
ಅಪ್ಪ, ನಂಗೂ ಕಿರಣ್ ಅವ್ರಂದ್ರೆ ಇಷ್ಟ, ಆದ್ರೆ ಅಕ್ಕ ನೋಡ್ ಜಾನು, ನಿಮ್ಮ ಅಕ್ಕಂದು ಯೋಚನೆ ಮಾಡಬೇಡ. ಅದನ್ನು ಯೋಚನೆ ಮಾಡೋಕೆ ನಾನು, ನಿಮ್ಮ ಅಪ್ಪಾಜಿ, ನಿಮ್ಮ ಅಣ್ಣ ಅದೀವಿ. ನೀನೇನು ಕಿರಣನ್ ಮದುವೆ ಅಕ್ಕಿಯೇ ಇಲ್ಲ ಅಷ್ಟು ಹೇಳು. ಯವ್ವ, ನನ್ನ ಸಸಿಯ ಹೂ ಅಂದ್ ಬಿಡ ಯವ್ವ ಜಾನಕಿ, ಲಘು ಲಘು ಮದುವೆ ಮಾಡ್ಕೊಂಡು ಹೋಗ್ಬಿಡನ್ರಿ. ಹ್ಞೂ ಹ್ಞೂ ಅಪ್ಪ, ನೀವು ಹೇಳ್ದಂಗೆ ಕೇಳ್ತೇನೆ, ನನಗೂ ಇಷ್ಟ ಐತಿ.
ಆತ್ ನನ್ನ ಮಗಳ, ಆತ್. ನೀನ್ ಇಷ್ಟ ಹೇಳದಲ್ಲ ಅಷ್ಟ ಸಾಕು. ಹೋಗು, ಎಲ್ರಿಗೂ ಬಿಸಿಲು ಭಾಳ ಐತಿ, ಚಂದಾಗ ಏಲಕ್ಕಿ ಹಾಕಿ ಪಾನ್ಕ ಮಾಡ್ಕೊಂಬ ಹೋಗು ಹೋಗು.
ಮಾತ್ ನಡಿ, ನಾನು ಗಿಡದನ್ವ ನಿಂಬಿಕಾಯಿ ಹರ್ಕೊಂಬರ್ತೀನಿ, ನೀನು ಸಕ್ರೆ ಕರಗ ಕಿಡ ನಡಿ, ಏಲಕ್ಕಿಗೆ ಜಜ್ಜ್.
ಭಯನ ಬಿಡಿಸ್ಬಿಟ್ರಲ್ರಿ ಜಾನಕಿ ಅವ್ರೆ, 2 ಸೆಕೆಂಡ್ ಎದಿ ಬಡತನ ನಿಂತೋಗಿತ್ತು ನಂದು. ಆಯ್ತು, ನಂಗೆ ಸ್ವಲ್ಪ ಸಕ್ರೆ ಜಾಸ್ತಿ ಹಾಕಿ ಜ್ಯೂಸ್ ಮಾಡ್ಕೊಂಬರ್ರಿ. ಅತ್ತಿಯಂಬ್ರ ಕುಂದ್ರಿ, ಕುಂತ್ ಮಾತಾಡಂತವ್ರಿ. ಅಪ್ಪ, ನೀವು ಮಾತಾಡ್ತೀರ್ರಿ, ನಾ ಒಂದು ಸ್ವಲ್ಪ ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರ್ತೀನಿ. ವಿನಯ್, ನಾನು ಹೋಗ್ತೀನಿ ತಗೋರಿ, ನೀವು ಅಂಕಲ್ ಜೊತೆಗೆ ಇರ್ರಿ, ನೀವೆಲ್ಲೂ ಹೋಗ್ಬೇಡ್ರಿ. ಅಲ್ಲಲ್ಲ, ನೀನೇನು ಈಗ ಮಾವನ ಮನೆ ಹಳೆ ಆಗ್ಬಿಟ್ಟಿಯಲ್ಲ, ನಿನಗೆ ಐತೆ ಇಲ್ಲ ನಮ್ಮ ಮನೆಗೆ ಬರ್ಬೇಕನ್ನೋದು? ಏನಿಲ್ಲೇ ಮನೆ ಹಳೆ ಆಗಿ ಇದ್ದು ಬಿಡ್ಬೇಕಂತ ಮಾಡಿಯ? ಅದು ಹಂಗಲ್ಲಪ್ಪ, ನಾವೊಂದಿಷ್ಟು ಜವಾಬ್ದಾರಿ ಹೊತ್ಕೊಂಡಿದ್ದೆ ಇಲ್ಲಿಗೆ ಬಂದಾಗಿಂದನ, ಅದನ್ನ ಮುಗಿಸ್ಕೊಟ್ಟು ಬರ್ತೀನಿ. ಈಗ ನೀವು ಇನ್ನೂ ಏನೇನೋ ಮಾತಾಡ್ತಿರ್ತೀರಲ್ಲ, ಮಾತಾಡ್ಕೋರಿ. ನಾವು ನಾಳೆ ಹಂಗೆ ಹೋಗ್ತೀವಿ, ಇವತ್ತೇ ಹೋಗ್ತೀವಿ ಊರಿಗೆ?
ಇಲ್ಲಿಲ್ಲ, ಇವತ್ತು ಹೋಗಂಗಿಲ್ಲ ಅವು. ನೋಡೋಣ, ನನ್ನ ದೋಸ್ತ್ ಏನಂತಾನ ಹಂಗ. ಇವತ್ತ ಹೋಗಂದ್ರೆ ಇವತ್ತ ಹೋಗೋಣ, ನಾಳೆ ಅಂದ್ ನಾಳೆ, ಇನ್ನ 2 ದಿನ ಬಿಟ್ಟಂದ್ರೆ ಇನ್ನ 2 ದಿನ ಬಿಟ್ಟು ಆತು. ನೀ ಹೋಯ್ ಬಾ, ಹೋಗಿ ಫ್ಯಾಕ್ಟ್ರಿ ಕಡೆಗೆ, ನಾ ಇಲ್ಲಿ ಇರ್ತೀನಿ. ಹ್ಞೂಪ್ಪ, ನಾ ಹೋಗಿ ಬರ್ತೀನಿ. ಇಲ್ಲ ಇಲ್ಲ, ನಾನ ಬರ್ತೀನಿ ತಡ್ರಿ. ಯಾಕಂದ್ರ ಇವಾಗ ಮತ್ತೆ ಇದ್ರದ್ದು ನಮ್ದ ಸೊಸೈಟಿ ಐತಲ್ಲ, ಆ ಸೊಸೈಟಿ ಎಂಪ್ಲಾಯಿಗೂ ಬೋನಸ್ ಕೊಡಬೇಕು. ಆಮೇಲೆ ಅವರು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾರೆ, ಅದ್ರದ್ದೆಲ್ಲ ಬರ್ರಿ ಸರ ಬರ್ರಿ, ನಾನಾ ಅಧ್ಯಕ್ಷ ಅಲ್ಲ, ಹಾಗಾಗಿ ಬರ್ರಿ ಬರ್ರಿ ಅಂತ ಬಹಳ ಕರೆಯಕತ್ತಿದ್ರು. ನಾನು ಹೋಗಿಲ್ಲ. ನಾನು ಅಲ್ಲಿ ಹೋಗಿ ನಾ ಫ್ಯಾಕ್ಟ್ರಿಗೆ ಹೋಗ್ತೀನಿ, ನೀವು ಹೊಲ ಕಡೆ ಹೋಗಿ ಅಲ್ಲಿ ಏನೇನಾಗಿದೆ ಅಂತ ಒಂಚೂರು ನೋಡ್ಕೋರಿ. ಬರ್ರಿ, ಇಬ್ರು ಹೋಗೋಣ. ಕುಂದ್ರು ದೋಸ್ತ, ಅದಕ್ಕೆ ಮರ ಕುಂದ್ರಿ.
ಅಪ್ಪ, ನಾನು ಜಾನಕಿ ಅವ್ರಿಗೆ ಸಹಾಯ ಮಾಡಕ್ಕೆ ಹೋಗ್ತೀನಿ.
ಜ್ಯೋತಿ, ಒಂದು ನಿಮಿಷ ಕೂತ್ಕೋಬಾ ಇಲ್ಲಿ.
ಅಪ್ಪ, ನನ್ನ ತಪ್ಪಾಯ್ತಪ್ಪ.
ಆತು. ನೋಡು ದೋಸ್ತ, ನಾನೇನು ಅಂತೀನಂದ್ರ, ಈಗ ಮೊದ್ಲ ಇಲ್ಲಿ ನಿಮ್ಮ ಮನ್ಯಾಗ ಏನೇನು ಆದವು, ನಾವು ನಮ್ಮ ಮನ್ಯಾಗನು ಏನೇನು ಆತ್. ಒಟ್ಟು ಈಗ ಹೆಂಗಾಗೈತಂದ್ರ, ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಈಗ ಯಾವ್ದೇ ರೀತಿಯಾದ ಖುಷಿ ಇಲ್ಲ, ಯಾವುದು ಸಂಭ್ರಮ ಆಚರಣೆ ಆಗಿಲ್ಲ. ಹಂಗಾಗಿ ನಾನೇನಂತೀನಂದ್ರ, ಈ ಸ್ಮಶಾನ ಮೌನ ಏನೈತಲ್ಲ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ, ಇದು ಹೋಗ್ಬೇಕಂದ್ರ ಮದುವೆ ಆಗ್ಬೇಕು. ಮದುವೆ ಆಗಿ ಒಂದು ನಿಮ್ಮ ಮನ್ಯಾಗ ಒಂದು ನಮ್ಮ ಮನ್ಯಾಗ ಒಂದು ತೊಟ್ಲು ತೂಗ್ತು ಅಂದ್ರ ಅದ್ರದ್ದು ಖುಷಿನ ಬ್ಯಾರೆ ನೋಡು ದೋಸ್ತ. ಮತ್ತು ಈಗ ನೀನು ನಾನೇನಂತೀನಂದ್ರ, ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮದುವೆ ಮಾಡೋಣ ಅಂತೀನಿ. ಮತ್ತು ನೀನೇನಂತೀ ದೋಸ್ತ? ಹಾಂ, ಆಗಲಿ, ಹಂಗಾಗ್ಲಿ ತಗೋ. ನೀ ಹೆಂಗಂತಿ ಹಂಗೆ ಮಾಡೋಣಂತ.
ಅಪ್ಪ, ಅಪ್ಪ, ನನ್ನ ಮಖಕ್ಕೆ ಮಖ ಕೊಟ್ಟು ನೋಡಿ ಮಾತಾಡ್ರಪ್ಪ, ನನ್ನ ನೋಡಿ ಮಾತಾಡ್ರಪ್ಪ.
ಏನು ಮಾತಾಡ್ಬೇಕವ್ವ ಹೇಳು, ಯಾಕೆ ಕೂಗ್ಯಾಡ್ತಿದ್ದಿ? ನಿನಗ ನಿನ್ನ ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ. ಹೋಗಿ ಮಲ್ಕೊಳ್ಳವ, ನೀ ರೆಸ್ಟ್ ಮಾಡು ಅಂದ್ರ ಅದಕ್ಕೂ ಕೂಗ್ಯಾಡ್ತಿದ್ದಿ. ಮತ್ತು ನಾವು ಹೆಂಗೆ ಮಾಡೋಣ ಈಗ? ನೀ ಹೇಳ್ದಂಗೆ ಕೇಳಕತ್ತೀವ, ನಿಂಗೆ ಹೆಂಗೆ ಇಷ್ಟ ಬರ್ತಾ ಹಂಗಿರು ಅಂತ ಬಿಟ್ಟಿವಿಲ್ಲ, ಹಂಗಿದ್ಬಿಡು. ದೋಸ್ತ, ಈಗ ನೀವು ಹೋಗಕ್ಕೆ ಹೋಗ್ಬೇಡ್ರಿ. ಈಗ ಎರಡೂ ಜೋಡಿದು ಮದ್ವೆ ಮಾಡ್ಬಿಡೋಣ. ಏನು ಇದು ಹೆಂಗೂ ಈಗ ಕಾರ್ತಿಕ್ ಮಾಸದಾಗ ಒಳ್ಳೆ ಚಲೋ ಮುಹೂರ್ತ ಇರ್ತಾವು. ಹಾಂ, ಎರಡು ಜೋಡಿದು ಮದುವೆ ಮಾಡಿ ನಿನ್ನ ಸೊಸಿ ನೀ ಮನೆಗೆ ಕರ್ಕೊಂಡೋಗು, ನನ್ನ ಸೊಸಿ ನಮ್ಮ ನಮ್ಮ ಮನೆಗೆ ಇಟ್ಕೊಂತೀವಿ. ಇಲ್ಲೇ ನಮ್ಮೂರಾಗ ಮಾಡೋಣಂತ. ಯಾಕಂದ್ರೆ ನೀನು ಈಗ ಅಲ್ಲಿ ಮನೆ ಬಿಟ್ಟು ಭಾಳ ತಿಂಗಳನ ಆಗೈತಿ, ಅದು ಮನಿ ಏನು ಪರಿಸ್ಥಿತಿ ಆಗೈತೆ ಏನ ಅದೇನೂ ಗೊತ್ತಿಲ್ಲ. ಈಗ ಮತ್ತು ಅವೆಲ್ಲ ಮಾಡೋ ಸರು ಹನ್ನೊಂದು ನೀ ಹೊಂದಿಸ್ಕೊಂಡು ಮಾಡಕ್ಕೆ ಹೋದ್ರೆ ಆಗಂಗಿಲ್ಲ. ಹಾಗಾಗಿ ಇಲ್ಲೇ ಮಾಡೋಣ ಮದ್ವಿನ. ಆತಾ ದೋಸ್ತ? ಏ ಹಂಗ ಆಗ್ಲಿಲ್ಲಪ್ಪ, ಹಂಗ ಆಗ್ಲಿ. ಮತ್ತ ಅವಂದ್ ಏನಾತ ಒಂದು ಕಾಳಿದ ವಿನಯ್ಗಿನ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ನಂತ. ಅವ್ ಕಾಳಿ ಅವ್ರವ್ವ ಅವರಪ್ಪ ಎಲ್ರನ್ನೂ ಜೈಲಿಗೆ ಹಾಕ್ಯಾರ. ಈಗ ಇನ್ನ ಸುದ್ದಿ ಮುಟ್ಟಿರುತ್ತೆ ಈಗ ನನ್ನ ಹೆಂಡತಿಗೆ. ಈಗ ಬಾಯಿ ಬಡ್ಕೊಂಡ್ ಬರ್ತಾಳೆ ಈಗ ಇಲ್ಲಿಗೆ ಬಂದು ಮತ್ತೆ ಇನ್ನೊಂದು ಸಾಪಡಿಸಿ ಸೆರೆಮನಿ ಹಾಕಿ ಮತ್ತೆ ಮತ್ತೆ ಜೈಲಿಗೆ ಕಳ್ಸಿನ ಅಲ್ಲಿಗ ಇಡೀ ಕಾಂದನ್ನ. ಇನ್ನು ಇಕ್ಕಿದ ಏನೇನೈತನ ಇನ್ನು ಇಕ್ಕಿ ಬೊಂಬಾಟ ನೋಡ್ಬೇಕಾಗೈತೆ ನಾ ಇನ್ನ. ಅಯ್ಯೋ ಹೌದಲ್ಲೇ ದೋಸ್ತ.
ಒಂದೇನ ಸರಿ ಮಾಡಕ್ಕೋದ್ರೆ ಇನ್ನೊಂದು ಕಗ್ಗಂಟಾಗುತ್ತಲ್ಲಿ ಇದು. ನೀ ತಲೆ ಕೆಡ್ಸ್ಕೊಬೇಡ ದೋಸ್ತ, ನೀ ಸುಮ್ನಿರು. ಈಗ ಮದ್ವಿದು, ಈ ಹುಡುಗರು ಮದ್ವಿದು ಯೋಚನೆ ಮಾಡು. ನೀ ಹೇಳಿದ ಖರೆ ಐತಿ. ಈಗ ಇದನ್ನ ಯೋಚನೆ ಮಾಡಿ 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 ಏನಂತೂ ತಲಿ ಕೆಟ್ಟ ಬಿಟ್ಟೈತಿ. ಹಂಗಂದ್ರ ದೋಸ್ತ, ಈಗ ನಾನು ನನ್ನ ಹೆಂಡತಿನ ನನ್ನ ಮಗಳ ಕರ್ಕೊಂಡು ಊರಿಗೆ ಹೋಲೇನ? ಬ್ಯಾಡ್ಲೆ ದೋಸ್ತ, ಈಗ ಅಲ್ಲಿ ಇದೇನ್ರ ಕೆಲಸ ಅರ್ಧ ಬರ್ಧ ಆಗ್ಯವನ ಅವ್ನ್ ಮಾಡಕ ನೀ ಒಬ್ಬವನ್ ಹೋಗು, ಇಲ್ಲೇ ಇರ್ಲಿ ಅತ್ತಿಗೆ ಮರು ಇಲ್ಲೇ ಇರ್ಲಿ, ನೀ ಒಬ್ಬತ್ನ ಹೋಗಿ ಅಲ್ಲಿ ಇವೇನ್ರ ಕೆಲಸ ಬಕ್ಷಿದ್ರೆ ಮಾಡ್ಕೊಂಬಾ. ನೀ ಹೋಗು, ನೀ ಇಲ್ಲಿದ್ದೆ ಅಂದ್ರೆ ಯಾರನ್ನೂ ಇರಿಸ್ಕೊಡುದಿಲ್ಲ, ನೀ ಹೋಗ್ಬಿಡು ಮೊದ್ಲು ಊರಿಗೆ.
ಹಂಗಲ್ರಿ ಅಣ್ಣಾರ, ಈಗ ನಾನು ಭಾಳ ದಿನ ಆಗೈತ್ರಿ ಊರಿಗೆ ಹೋಗಿಲ್ಲಲ್ಲ, ಊರಿಗೆ ಹೋಗಿ ಬರ್ತೀನಿ. ಯಾಕಂದ್ರ ನಾ ಹೆಂಗೆ ಹೇಳ್ರಿ, ಎಷ್ಟು ಕಾಲ್ ಕಸವ ಕಾಣ್ತಿದ್ದೆ ನಾನು ನಮ್ಮ ಹಳ್ಳಿ ಮನಿನ. ಈಗ ಹಳ್ಳಿ ಮನಿ ನೋಡಕ ನನ್ನ ಜೀವ ಇಷ್ಟು ಹಾತೊರೆಕತ್ತೈತಂದ್ರ ಅಷ್ಟು ಹಾತೊರೆಕತ್ತೈತ್ರಿ, ನೀವು ನಂಬಲ್ರಿ ಖರೇನ. ನಾನು ಹೊಕ್ಕೇನ್ರಿ, ನಾನು ಇವ್ರ ಜೊತೆಗೆ ಹೋಗಿ ವಾಪಸ್ ಬೇಕಾದ್ರೆ ಬರ್ತೀನಿ. ಹುಡುಗರು ಇಲ್ಲೇ ಇರಲ್ರಿ, ನಾವು ಇವತ್ತ ಹೊಕ್ಕೀವ್ರಿ ಅಣ್ಣಾರ.
ಹೌದ್ರಿ ಅತ್ತಿಗೆ ಮರ, ಆತ್ರಿ, ಹೋಗ್ಬರ್ರಿ. ದೋಸ್ತ, ಹಂಗ ನಮ್ಮೂರ್ ಪೂಜಾರಿಗೆ ಒಂದ್ ಮಾತು ಕೇಳಿ ಯಾವತ್ತು ಮುಹೂರ್ತ ಐತಿ ಮದ್ವಿದಂತ ಕೇಳ್ಕೊಂಡ್ ಬಂದ್ಬಿಡ್ತೀನಪ್ಪ, ಏನಂತಿ? ಹಂಗ ಮಾಡು. ನಾವೇನ್ ಬರ್ತೀವಪ್ಪ. ಏ ಉಂಡು ತಿಂದ್ರ ಹೋಗ್ಲಿ, ಅವನ ಉಣ್ಣದು ತಿನ್ನೋದು ಐತೈತಿ. ನಮ್ಮೂರ್ಗ್ ಹೋಗ್ಬೇಕ್ಲೆ ಅಪ್ಪ, ಎಷ್ಟ್ ತಿಂಗಳಾತು ಏನ್ ಕತಿ. ನಮ್ಮಪ್ಪ ನಮ್ಮವ್ವ ನಮ್ಮ ಅಜ್ಜಂದ್ರು ಮುತ್ತಾತಂದ್ರು ಎಲ್ಲ ಬಾಳಿ ಬದುಕಿದ ಮನಿ ನೋಡಕ್ ಹೊಂಟೀನಿ. ನನಗ ನಿಂದ್ರದುಲ್ ಕಾಲು, ಹೊಕ್ಕಿ ನೋಡ, ಬರ್ತೀನಿ.